Guys, welcome to Agumbe. ಸ್ನೇಹಿತರೆ, ಕಾಡೊಳಗೆ ಹೋಗ್ತಾ ಇದೀವಿ. ಆಕ್ಚುಲಿ ವಿಡಿಯೋ ಮಾಡೋ ಪ್ಲಾನ್ ಇರಲಿಲ್ಲ, ಲಾಗ್ಸ್ ಮಾಡೋದು. ಆ, ಹಾಗೆ ವಿಡಿಯೋ ಮಾಡಿರೋದೆಲ್ಲ ಮರ್ಜ್ ಮಾಡಿ ಮಾಡ್ತಾ ಇದೀವಿ. ಲಾಸ್ಟ್ ತನಕ ನೋಡಿ, ತುಂಬಾ ಚೆನ್ನಾಗಿದೆ trekking.
ಅಲ್ಲೇ ಆದಿ ಜೀವಜಾಲ, ಅಲ್ಲೇ ನಮ್ಮ ನಿಮ್ಮ ಮೂಲ. ಅಲ್ಲೇ ಉಗಮ, ಅಲ್ಲೇ ನಿಗಮ, ನಮ್ಮ ಜನುಮ ಅಲ್ಲೇ ಸುಗಮ.
ಬ್ರೋ, ಹೇಗಿದೆ trekking?
ಚೆನ್ನಾಗಿದೆ ಅಭಿಯವರೇ. ಇದು ಕಾರ್ಕಳ ಫಾರೆಸ್ಟು. ಇದು ಬರೋದು ಬಂದು ಎಲ್ಲಿ ಗುರು?
Agumbe.
Agumbe. ಗಾಯ್ಸ್ ಬನ್ನಿ trekking ಮಾಡಿ, ಚೆನ್ನಾಗಿದೆ.
ಮುಂದೆ ಇದೆ ಇನ್ನ ಫಾಲ್ಸು ತೋರಿಸ್ತೀವಿ.
ಇನ್ನೇ ಇದೆ, ತೋರಿಸ್ತೀವಿ. ಗಾಯ್ಸ್. ಇದು ಗಣಪತಿ ತಲೆ, ಇದು ಇದು ಬಂದು
ನಮ್ಮ ಗೈಡ್ ಹೇಳಿದ್ದು ನೋಡಿ, ಇವರೇ ನಮ್ಮ ಗೈಡು. ಅಣ್ಣ ಹೆಸರೇನಣ್ಣ?
ಭೋಜನ.
ಭೋಜಣ್ಣ.
ಗಾಯ್ಸ್ ಬನ್ನಿ ವಿಸಿಟ್, ಒಂದು trekking ಚೆನ್ನಾಗಿರುತ್ತೆ. ಒಂದು
ಯಾವ್ದಿದು ಇನ್ಫಾರ್ಮೇಶನ್ ಕೊಟ್ಬಿಡಿ ಯಾವ್ದು ಅಂತ.
Karkala forest, Karkala forest Agumbe.
Karkala Karkala forest. ಮುಂದೆ ನಾನು ನಿಮ್ಗೆ ತೋರಿಸ್ತೀವಿ ಹೇಗಿರುತ್ತೆ ಅಂತ. ವಿಡಿಯೋನ ಫಾಲೋ ಮಾಡಿ.
ಅಲ್ಲಿ ನೋಡಿ ಗೈಸ್, ನಮ್ಮ ವೇಸ್ಟ್ ಬಾಡೀಸ್ ಬರ್ತಾ ಇದಾರೆ. ತುಂಬಾ ಲೇಟು, ನಮ್ಗಿಂತ ಹತ್ತು ನಿಮಿಷ ಹಿಂದೆ ಇದ್ದಾರೆ.
ನೋಡಿ, ನೀವು ಯಾರನ್ನೇ ಕರ್ಕೊ ಬಂದ್ರು ಬೇಗ ಹೋಗೋಣ ಕರ್ಕೊ ಬನ್ನಿ. ಈ ತರ ಕರ್ಕೊ ಬಂದ್ರೆ
ದಯವಿಟ್ಟು ಇಂಥವ್ರು ಮಾತ್ರ ಕರ್ಕೊಬೇಡಿ.
ಈ ತರ ತೆನೆ ಹಂದಿಗಳೆಲ್ಲ ಕರ್ಕೊಬರ್ಬೇಡಿ.
ಟೈಮ್ ವೇಸ್ಟ್ ಆಗುತ್ತೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ಇವರೇ
ಬೇರೆ
ಗಣಪತಿ ತಲೆ ನೋಡಿ. ಅಲ್ಲಿ ನೋಡಿ ಗೈಸ್, ಅಲ್ಲಿ ಬರ್ತಾ ಇದಾರೆ.
ಎನರ್ಜಿಗೋಸ್ಕರ ಸಾಂಗ್ ಹಾಕ್ತೀನಿ, ಈಗೆಲ್ಲ ಎನರ್ಜಿ ತಗೊಳ್ಳಿ. ಯಾವುದು?
ಯಾವ್ದು
ಬ್ರೋ ಯಾಕೆ ಕೂತ್ಕೊಬಿಟ್ಟಿದ್ದೀರಾ?
ವೇಸ್ಟ್ ಬಾಡಿಗಳು ಬರ್ತಾ ಇಲ್ಲ ಬ್ರೋ, ಹೆಣ್ಮಕ್ಳು ಆಗ್ಬಿಟ್ಟವ್ರೆ, ನಡಿ ಕಾಯ್ತಾ ಇಲ್ಲ ಅವ್ರ ಕೈಲಿ.
ಒಂದ್ ಕೂಗಾಕಿ.
ಓ ಬನ್ರೋ. ಇಲ್ಲ ಬ್ರೋ, ಅವ್ರ ಸರಿ ಟಿಕೆಟ್ ಯಾರು ಕೇಳಿಲ್ವಲ್ಲ ನಮ್ದು.
ಕೇಳ್ದ ಫಸ್ಟ್.
ಗೈಸ್ ಹೇಗಿದೆ trekking ಇವತ್ತಿಂದು?
ಇವತ್ತಿನ ಸೂಪರ್ ಆಗೈತೆ, ಫಾಲ್ಸ್ ನೋಡ್ಬಿಟ್ಟು ಹೇಳ್ತೀವಿ.
ಕೊಟ್ರ ಟಿಕೆಟ್?
ಏ ಟಿಕೆಟ್ ಅಲ್ಲಿ ನಾನು ಚೇತ ಒಳಗ್ ಬತ್ತದು.
ಬೆಸ್ಟ್ ಫಾಲ್ ಇಂದು ಏ ಅಲ್ಲಿ ಕೇಳ್ತಾರೆ ನೀರು, ಅವನಿಗೆ ಟಿಕೆಟ್ ಜೀಪಿಗೆ.
ಬ್ರೋ ಹೆಂಗಿದೆ trekking ಇವತ್ತು?
ಮಾರ್ವಲೆಸ್.
ಒಳ್ಳೆ ಒಂದು ಫಾಲ್ಸ್ ತೋರಿಸ್ತೀನಿ ಬನ್ನಿ ನೆಕ್ಸ್ಟ್.
ಅಯ್ಯೋ ತೋರ್ಸಪ್ಪ, ಅದೇನ್ ತೋರಿಸ್ತೀಯ?
ಗೈಸ್, ಹೇಗಿದೆ trekking?
ಏನು ಅಂತಾನೆ. ನಾವು ಈಗ
ಕವರ್ ಐತೆ. ಈಗ ಮನೆ ಮನೆ ಇದೇ ತರ ಐತೆ ಅಂದ್ರೆ ಕೆಳಗಿರ್ತೀವಿ ನಾವು. ಇದು ಬರೀ ಐನೂರು ಮೀಟರ್, ಅದು ಇನ್ನೂ ಆಳ ಐತೆ.
ಕಾಲ್ ಬಿದ್ದೋಗೈತೆ. ಯಾಕೆ ನಮ್ಗೆ ಪಾರ್ಟಿ?
ಸಚಿ, ನಂತರ ಈ ತರ ಐಡಿಯಾ ಉಪಯೋಗಿಸ್ಕೋ, ಆಗ ಆಗ ಮಾಡ್ಬೋದು.
ಓ ಅಪ್ಪಾಜಿ, ತೆಗಿ ತೆಗಿ ಅಪ್ಪಾಜಿ, ತೆಗ್ದಾಕೋದ.
ಸಣ್ಣ ಬಡ್ಡಿ ಮಾಡ್ತಾವೆ, ನಿಮ್ ಮಡಿಕೆ ಕೂತಿದ್ದೆ ಕೇತ ಕೂತಿದ್ದೆ.
ಏ ಹಂಗ ಇರು.
ಅಷ್ಟೇ ಇರೋದದು ನೋಡಿ, ಇನ್ನು ಈಗ ಅದೆಲ್ಲ ಅಷ್ಟೇ ಇರೋದದು ಬ್ಲಡ್.
ನಾನೇ ಕಂಡಿಡ್ದನು.
ಚನಪ್ಪ.
ಸರಿ, ನಿಮ್ಗೆ ಹೆಂಗಾರ ಚಾಪ್ಲಿ ಹಾಕ ಬಂದ್ರು ಬುಡಿದು ನನ್ಗೆ ಹತ್ತ ನನಗೆ ಗೊತ್ತೇನಿಲ್ಲ.
ನಿಂಗೆ ಎತ್ತಿದ್ಯಾ ಅಪ್ಪಾಜಿ?
ಫೇಸ್ ಮಾಡ್ಕಲ್ಲ.
ಈ ಬುಂಡೆ ಗತ್ಬಿಟ್ಟಿದ್ದ ನೋಡ್ಲ ಅವನಿಗೆ.
ಲೈವಾ?
ಕೈಗೆ ಇಳಿದ್ಬಿಟ್ಟು ಅದಕ್ಕನಲ್ಲಿ.
ಎಷ್ಟು ಕಿಲೋಮೀಟರ್ ಇದ್ದಾಣ?
ವೈಟ್ ಸ್ಕಿನ್ ಅಲ್ಲಿ ಬ್ಲಡ್ ಇಲ್ಲ ಅನ್ಬಿಟ್ಟು ಹತ್ಲಿಲ್ಲ ಅವನಿಗೆ.
ಇದು ಇದೇ ತರನ ಹೆಂಗೆ?
ಇಲ್ಲ, ನಾರ್ಮಲ್.
ನಾರ್ಮಲ್.
ಆಗಲ್ಲ ಅಪ್ಪಾಜಿ.
ಅಂತ ಬುಡಣ ಇಲ್ಲಿ ಬರ್ತಾರ.
I am Sangeet.
ತುಂಬಾ ಕ್ರಿಟಿಕಲ್ ಆದ trekking ಮಾಡ್ತಾ ಇದೀವಿ ನಮ್ಮ ಜೀವನದ ಮೊದಲನೇದು. ನಮ್ಮ ಆರ್ಗನೈಸರ್ಗೆ ನಾವು ಇದನ್ನ ಕೃ- ಇದ್ರ ಬಗ್ಗೆ ಕೃತಜ್ಞತೆ ಹೇಳ್ಬೇಕು.
ನಮ್ಮ ತುಂಬಾ ಒಳ್ಳೆಯವರು ಅಭಿನಂದನ್ ಕೇರ್ ಅವರಂತ ಇಂಥ ಆರ್ಗನೈಸರ್ ಸಿಗ್ಬೇಕು ಅಂತ ಹೇಳಿದ್ರೆ
ಜೋರ್ ಹೊಡ್ದಲ್ಲಿ ಹೇಳ್ಬೇಕು.
ಹಾಲಂತ ಮನ್ಸು.
ಹಾಲಂತ ಮನ್ಸು. ಇಂಥ ಆರ್ಗನೈಸರ್ ಸಿಗ್ಬೇಕು ಅಂದ್ರೆ
ಹೆಂಗೆ ಟ್ರಿಪ್ಪು?
ಸೂಪರ್.
ಅವರು
ನೀಟಾನೆ ಹೊಸಿಲ್ಲ.
ಅಲ್ಲೇ ಆದಿ ಜೀವಜಾಲ, ಅಲ್ಲೇ ನಮ್ಮ ನಿಮ್ಮ ಮೂಲ. ಅಲ್ಲೇ ಉಗಮ, ಅಲ್ಲೇ ನಿಗಮ, ನಮ್ಮ ಜನುಮ.
ನಮ್ ತಾತ ಗಾಂಧಿ ಈ ಟ್ರಿಪ್ಪು ಚಿಂದಿ.
ಇದು ನರಸಿಂಹ ಪರ್ವತ, ಹತ್ತವನೇ ಐರಾವತ. ಅಳ್ಳೋಯ್ತವಳ ಶಾಂತಿ, ಇಲ್ಲಿ ಮಾಡ್ತಾವ್ ವಾಂತಿ.
ನಿಧಾನ ನಿಧಾನ.
ಉಳ್ಕೊಂಟದೆ ಕೆಳಗೆ.
ಚೆನ್ನಪ್ಪ ಇಲ್ದೇರ್ ನೀವು ಇನ್ನೂ ಹಾಫ್ ಅನ್ ಅವರ್ ಹಿಂದೆ.
ಗೊತ್ತಿರ್ಲಿಲ್ಲ, ಮಾತಾಡ್ಕಾಲ ಕುಂತ್ಕರು.
ಕೂತ್ಕಲ್ಲ.
ಕುಂತ್ಕಂದ್ರೆ ಆಯ್ತು, ನಿಂತ್ಕೊಂಡು.
ನಿಮ್ಮ ಹತ್ರ ಇಡ್ಲಾ?
ಅಪ್ಪಾಜಿ, ನೆಕ್ಸ್ಟ್ trekking ಎಲ್ಲಿ ಮಾಡಮ್ಮ? ಕುಮಾರ.
ಅದು ಚೆನ್ನಾಗಿ ಬರ್ಲೇಬೇಕು.
ಒಂದಿನ ಎರಡು ದಿನ.
ಸುಬ್ರಹ್ಮಣ್ಯ ಎತ್ತಿದ್ರೆ ಆ ಕಡೆ ಸೋಮವಾರಪೇಟೆಯಲ್ಲಿ ಇಳಿತೀವಿ.
Guys, finally reach peak.
Surprise!
ನೆನ್ನೆ.